ತಾವೆಲ್ಲರೂ ಈ ಒಂದು ವಿಡಿಯೋಗೆ ನೀವು ಸಬ್ಸ್ಕ್ರೈಬರ್ಸ್ ಆಗಿ, ಚಂದಾದಾರರಾಗಿ ಮತ್ತು ಶೇರ್ ಮಾಡಿರಿ. ಮುಂದಿನ ದಿನಗಳಲ್ಲಿ ಬೇರೆ ಟೈಟ್ಲಲ್ಲಿ ನವಕರ್ನಾಟಕ ನಿರ್ಮಾಣ ಒಂದು ಕಾರ್ಯಯೋಜನೆ ಅನ್ನೋ ಒಂದು ಟೈಟ್ಲಲ್ಲಿ ನಮ್ಮ ತಮ್ಮನ್ನೆಲ್ಲರನ್ನೂ ಭೇಟಿ ಮಾಡ್ತೀನಿ. ಕರ್ನಾಟಕ ಭಾಳ ದೊಡ್ಡ ಅನ್ಯಾಯವನ್ನು ಎದುರಿಸ್ತಾ ಇದೆ. ರಾಷ್ಟ್ರೀಯ ಪಕ್ಷಗಳಿಂದ ಆಳ್ವಿಕೆಗೆ ಒಳಪಟ್ಟಿದೆ. ಇದರಿಂದ ಆಗ್ತಕ್ಕಂಥ ಅನಾಹುತಗಳೇನು? ಕಾಂಗ್ರೆಸ್ ಸರಿ ಇಲ್ಲ ಅಂತ B J P, B J P ಸರಿ ಇಲ್ಲ ಅಂತ ಕಾಂಗ್ರೆಸ್, ಇವೆರಡು ಸರಿ ಇಲ್ಲ ಅಂತ ಕೆಲವು ಕಾಲ ಜೆ ಡಿ ಎಸ್ ಸಹಿತ ಎಲ್ಲ ಆಳಿದೆ. ಹಾಗೇನೆ ಇಲ್ಲಿ ಕನ್ನಡ ಭಾಷೆಗೆ ಆಗ್ತಕ್ಕಂಥ ಏನು ಒಂದು ಅನ್ಯಾಯ, ಕನ್ನಡ ಶಾಲೆಗಳು ಒಂದಾದ ಮೇಲೆ ಒಂದು ಮುಚ್ತಾ ಇದೆ. ಇವೆಲ್ಲದರ ಜೊತೆಗೆ ರೈತರ ಆತ್ಮಹತ್ಯೆ ಮೊದಲಿಗಿಂತ ಜಾಸ್ತಿ ಆಗಿದೆ. ಮುಂದಿನ ಕೆಲವೇ ದಿನಗಳಲ್ಲಿ ಆಹಾರದ ದೊಡ್ಡ ಸಮಸ್ಯೆ, ಕೊರತೆಯನ್ನು ನಾವು ಎದುರಿಸಬೇಕಾಗುತ್ತೆ. ಬೇರೆ ಬೇರೆ ಕಂಪ್ನಿಗಳು ಬರ್ತಾ ಇದ್ದಾವೆ, ಹಾಗಾಗಿ ಜಾಬ್ ಆಪರ್ಚುನಿಟಿ ಜಾಸ್ತಿ ಆಗ್ತದೆ. ಯಾರಿಗಾಗ್ತಾ ಇದೆ? ಮಹಿಳೆಯರ ಮೇಲೆ ತಕ್ಕ ನಡೀತಕ್ಕಂಥ ದೌರ್ಜನ್ಯ, ಮಕ್ಕಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ಅದು ಉತ್ತರ ಭಾರತಕ್ಕೆ ಯಾವುದೇ ರೀತಿ ಕಡಿಮೆ ಇಲ್ದಂಗೆ ಕರ್ನಾಟಕದಲ್ಲಿ ನಡೀತಾ ಇದೆ. ನನ್ನ ಪ್ರೀತಿಯ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಇದೊಂದು ಹೊಸ ಚಿಂತನೆ, ಹೊಸ ಒಂದು ಸೀರೀಸ್ ನಾವು ಇಲ್ಲಿ ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯವು ಇವತ್ತು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಇಡೀ ದಕ್ಷಿಣ ಭಾರತದಲ್ಲಿ ಬೇರೆ ಇತರ ರಾಜ್ಯಗಳಿಗೆ ನೀವು ಹೋಲಿಸಿದ್ರೆ ಕರ್ನಾಟಕ ಭಾಳ ದೊಡ್ಡ ಅನ್ಯಾಯವನ್ನು ಎದುರಿಸ್ತಾ ಇದೆ. ನೋಡಿ, ಮೊನ್ನೆ ದಿನ ನದಿಗಳನ್ನ ಜೋಡಿಸ್ಬೇಕಂತ ಒಂದು ಯೋಜನೆ, ಕೃಷ್ಣ, ಕಾವೇರಿ, ಗೋದಾವರಿ ಇದನ್ನ ಜೋಡಣೆಗೆ ಸರ್ ಕೇಂದ್ರ ಸರ್ಕಾರ ಒಂದು ಪ್ರಸ್ತಾವವನ್ನು ಮುಂದೆ ಇಟ್ಟಿದೆ. ಈ ಪ್ರಸ್ತಾವವನ್ನು ಮೊದಲು ಕರ್ನಾಟಕ ರಿಜೆಕ್ಟ್ ಮಾಡಿದೆ, ಯಾಕಂದರೆ ಕರ್ನಾಟಕ ಭಾಳ ದೊಡ್ಡ ಅನ್ಯಾಯ ಆಗುತ್ತೆ. ಹಾಗೆ ಇತರ ರಾಜ್ಯಗಳು ಸಹಿತ ವಿರೋಧ ವ್ಯಕ್ತಪಡಿಸಿದ್ದೀವಿ. ಆದರೆ ಕರ್ನಾಟಕಕ್ಕೆ ಆಗಿರುವಷ್ಟು ಅನ್ಯಾಯ ಬೇರೆ ಯಾವ ರಾಜ್ಯಗಳಲ್ಲೂ ಆಗದೇ ಇರೋದ್ರಿಂದ ಕರ್ನಾಟಕ ತನ್ನ ವಿರೋಧವನ್ನು ಅತ್ಯಂತ ಪ್ರಬಲವಾಗಿ ಮುಂದಿಟ್ಟಿದೆ. ಕರ್ನಾಟಕ ಮಾತ್ರನೇ ದಕ್ಷಿಣ ಭಾರತದಲ್ಲಿ ರಾಷ್ಟ್ರೀಯ ಪಕ್ಷಗಳಿಂದ ಆಳ್ವಿಕೆಗೆ ಒಳಪಟ್ಟಿದೆ. ಇದರಿಂದ ಆಗ್ತಕ್ಕಂಥ ಅನಾಹುತಗಳೇನು, ಇದು ನಾವು ಯೋಚನೆ ಮಾಡಬೇಕಾಗಿದೆ. ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಇವೆಲ್ಲನೂ ಸಹಿತ ಪ್ರಾದೇಶಿಕ ಪಕ್ಷಗಳು ಹೆಚ್ಚು ಕಾಲಲ್ಲಿ ಆಳಿದ್ದಾವೆ. ತಮಿಳುನಾಡಂತೂ ನಿರಂತರವಾಗಿ ಪ್ರಾದೇಶಿಕ ಪಕ್ಷಗಳಿಂದಲೇ ಆಳಲ್ಪಟ್ಟಿದೆ. ಅವ್ರು ಕಂಡಿರ್ತಕ್ಕಂಥ ಬೆಳವಣಿಗೆ, ಅವ್ರು ಸಾಧಿಸಿರ್ತಕ್ಕಂಥ ಬೆಳವಣಿಗೆ ನಾವು ಕಂಡಿಲ್ಲ. ಇದರಲ್ಲಿ ಏನಾದರೂ ನಮ್ಮ ಹಿನ್ನಡೆಗೆ ಇದು ಸಹಿತ ಕಾರಣ ಆಗಿರ್ಬೋದಾ ಆಲೋಚನೆ ಇವತ್ತು ಪ್ರಾರಂಭ ಆಗಿದೆ. ಹಾಗೆಯೇ ಕರ್ನಾಟಕದಲ್ಲಿ ತಮಿ ಇದು Congress, B J P, J D S ಇವೆಲ್ಲ ಒಂದಾದ್ಮೇಲೆ ಒಂದು, ಒಂದರ ನಂತರ ಒಂದು ಆಳ್ತಾನೆ ಬಂದಿದ್ದಾವೆ. ಕಾಂಗ್ರೆಸ್ ಸರಿ ಇಲ್ಲ ಅಂತ B J P, B J P ಸರಿ ಇಲ್ಲ ಅಂತ ಕಾಂಗ್ರೆಸ್ಸು, ಇವೆರಡು ಸರಿ ಇಲ್ಲ ಅಂತ ಕೆಲವು ಕಾಲ ಜೆ ಡಿ ಎಸ್ ಸಹಿತ ಎಲ್ಲ ಆಳಿದೆ. ಆಯಿತು, ಪಕ್ಷಗಳ ಬದಲಾವಣೆ ಆಗಿದೆ, ಆಳ್ವಿಕೆ ಬದಲಾವಣೆ ಆಗಿದೆ, ಜನರ ಸ್ಥಿತಿಗತಿಗಳಲ್ಲಿ ಏನೋ ಬದಲಾವಣೆ ಆಗಿದೆ ಅಂದರೆ ಯಾವ ಬದಲಾವಣೆ ಇಲ್ಲ, ಇನ್ನೂ ಹಾಳೆದ್ದೋಗಿದೆ. ಕೆಟ್ಟ ಪರಿಸ್ಥಿತಿ. ಇಲ್ಲಿ ದಿನೇ ದಿನೇ ದೌರ್ಜನ್ಯಗಳು ಜಾಸ್ತಿ ಆಗಿದೆ, ನಿರುದ್ಯೋಗ ಜಾಸ್ತಿ ಆಗ್ತಿದೆ, ತಲಗಂದಾಯ ಜಾಸ್ತಿ ಆಗ್ತದೆ, ಪರ್ ಕ್ಯಾಪಿಟಲ್ ಇನ್ಕಮ್ ಕಡಿಮೆ ಆಗ್ತಾ ಇದೆ. ಹಾಗೆಯೇ ಇಲ್ಲಿ ಏನೋ ಪ್ರವಾಹಗಳು ಬಂದಾಗ ಇದಕ್ಕೆ ಪರಿಹಾರ ನಾವು ಕೇಳಿದಾಗ ಹದಿನೆಂಟು ಸಾವಿರ ಡಿಮ್ಯಾಂಡ್ ಇಟ್ಟರೆ ಅಲ್ಲಿಂದ ಮೂರು ಸಾವಿರ ಕೊಡೋದಕ್ಕೆ ಸುಪ್ರೀಂ ಕೋರ್ಟು ಇಂಟರ್ಫಿಯರ್ ಆಗಬೇಕಾಗುತ್ತೆ. ಆಯ್ತು, ಪರಿಹಾರ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಕೇಳಿದ್ರೆ ಹೇಳಿದ್ರೆ ಆರ್ಡರ್ ಮಾಡಿದ್ರೆ ಕೇಂದ್ರ ಎಷ್ಟು ಕೊಟ್ಟಿದ್ದಾರೆ? ಕೇವಲ ಮೂರು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಪರಿಹಾರ ಕೊಡಬೇಕು. ಭಾಳ ದೊಡ್ಡ ಇಕ್ಕಟ್ಟಿನ ಪರಿಸ್ಥಿತಿ. ಹಾಗೆಯೇ ಇಲ್ಲಿ ಕನ್ನಡ ಭಾಷೆಗೆ ಆಗ್ತಕ್ಕಂಥ ಏನು ಒಂದು ಅನ್ಯಾಯ, ಕನ್ನಡ ಶಾಲೆಗಳು ಒಂದಾದ ಮೇಲೆ ಒಂದು ಮುಚ್ತಾ ಇದೆ. ಕಳೆದ ಎರಡು ಸಾವಿರದ ಹದಿನೆಂಟರ ಒಂದೇ ವರ್ಷದಲ್ಲಿ ಸಾವಿರದ ಆರುನೂರು ಶಾಲೆಗಳು ಮುಚ್ಚಲ್ಪಟ್ಟಿವೆ. ಹಾಗೆಯೇ ಇಲ್ಲಿ ಒಂದು ಕಾಲದಲ್ಲಿ ಸಿ ಇ ಟಿ ಎಕ್ಸಾಮ್ ಇದ್ದು, ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಇದ್ದಾಗ ಸಾವಿರಾರು ಜನ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಡಾಕ್ಟರ್ಸ್, ಇಂಜಿನಿಯರ್ಸ್ ಆದರು. ಇವತ್ತು ನೀಟ್ ಎಕ್ಸಾಮ್ ಬಂದಿರೋದ್ರಿಂದ ಅದು ಕೆಲವು ನೂರುಗಳಿಗೆ ಇಳಿದುಬಿಟ್ಟಿದೆ. ವಿದೇಶಗಳಿಗೆ ಹೋಗ್ತಕ್ಕಂಥ ಕನ್ನಡಿಗರ ಸಂಖ್ಯೆನೂ ಜಾಸ್ತಿ ಇತ್ತು, ಈಗ ಅದನ್ನು ಸಹಿತ ಕಡಿಮೆ ಆಗಿದೆ. ಇವೆಲ್ಲದರ ಜೊತೆಗೆ ರೈತರ ಆತ್ಮಹತ್ಯೆ ಮೊದಲಿಗಿಂತ ಜಾಸ್ತಿ ಆಗಿದೆ. ರೈತರು ತಮ್ಮ ಕೃಷಿ ಕಸಬನ್ನ ಬಿಟ್ಟು ಬೇರೆ ಕಡೆ ಹೋಗೋದಕ್ಕೆ ಎಲ್ಲ ಏರ್ಪಾಟು ಮಾಡ್ಕೋತಾರೆ. ದಿನೇ ದಿನೇ ಕೃಷಿ ಕ ಚಟುವಟಿಕೆಗಳು ಕಡಿಮೆ ಆಗ್ತಾ ಇದೆ. ಕನಿಷ್ಠ ತಿಂಗಳಿಗೆ, I mean ವರ್ಷಕ್ಕೆ ಹದಿನಾರು ಪರ್ಸೆಂಟ್ ಜನ ಕೃಷಿ ವೃತ್ತಿಯನ್ನು ಬಿಡ್ತಾ ಇದ್ದಾರೆ, ಬೇಸಾಯ ಮಾಡೋದನ್ನ ಬಿಡ್ತಾ ಇದ್ದಾರೆ. ಮುಂದಿನ ಕೆಲವೇ ದಿನಗಳಲ್ಲಿ ಆಹಾರದ ದೊಡ್ಡ ಸಮಸ್ಯೆ, ಕೊರತೆಯನ್ನು ನಾವು ಎದುರಿಸಬೇಕಾಗುತ್ತೆ. ಇದೇ ಬೆಳವಣಿಗೆ ಹಿಂಗೆ ಮುಂದುವರಿತು ಅಂತ ಹೇಳಿದ್ರೆ ಬಹುಶಃ ಕರ್ನಾಟಕ ಭಾಳ ದೊಡ್ಡ ಒಂದು ಕ್ರೈಸಿಸ್ನ ಎದುರಿಸ್ಬೇಕಾದ, ಭಾಳ ದೊಡ್ಡ ಬಿಕ್ಕಟ್ಟನ್ನು ಎದುರಿಸ್ಬೇಕಾಗುತ್ತೆ. ಬೇರೆ ಬೇರೆ ಕಂಪ್ನಿಗಳು ಬರ್ತಾ ಇದ್ದಾವೆ, ಹಾಗಾಗಿ ಜಾಬ್ ಆಪರ್ಚುನಿಟಿ ಜಾಸ್ತಿ ಆಗ್ತದೆ. ಯಾರಿಗಾಗ್ತಾ ಇದೆ ಯಾರಿಗಾಗ್ತಾ ಇದೆ ಯಾವ ಕಂಪ್ನಿಗಳು ಬರ್ತಾ ಇದೆ, ಅಲ್ಲಿ ಕರ್ನಾಟಕದವರ ಪಾಲು ಎಷ್ಟಿದೆ, ಅದರಲ್ಲಿ ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳ ಪಾಲು ಎಷ್ಟಿದೆ? ಜುಲೈ ಇಪ್ಪತ್ತೆರಡನೇ ತಾರೀಕು ಇಲ್ಲಿರ್ತಕ್ಕಂಥ ನಿವಾಸಿ ಮೂಲ ನಿವಾಸಿಗಳಿಗೆ ಖಾಸಗಿ ಕಂಪ್ನಿಗಳಲ್ಲಿ ಮೀಸಲಾತಿ ಕೊಡಬೇಕಂತ ಒಂದು ಮಸೂದೆಯನ್ನು ಮಂಡಿಸಿದ್ರು. ಮ್ಯಾನೇಜರಿಯಲ್ ಪೋಸ್ಟಲ್ಲಿ ಐವತ್ತು ಪರ್ಸೆಂಟು ಅಥವಾ ಎಪ್ಪತ್ತು ಐವತ್ತು ಪರ್ಸೆಂಟು, ಅದಕ್ಕೆ ಕೆಳಗೆ ಇರ್ತಕ್ಕಂಥವ್ರಿಗೆ ಎಪ್ಪತ್ತು ಪರ್ಸೆಂಟ್ ನೌಕರಿ, ಮತ್ತು ಕ್ಲಾಸ್ ತ್ರೀ ಆ್ಯಂಡ್ ಫೋರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಂತ ಮಸೂದೆ. ಆ ಮಸೂದೆ ಇನ್ನೂ ಚರ್ಚೆ ಆಗಿ ಒಪ್ಪಿಗೆನೂ ಆಗಿರಲಿಲ್ಲ. ಅಷ್ಟೊತ್ತಿಗಾಗಲೇ ಇಲ್ಲಿರ್ತಕ್ಕಂಥ ಅನೇಕ ಖಾಸಗಿ ಕಂಪ್ನಿಗಳನ್ನ ಒಟ್ಟುಗೂಡಿ ನಮ್ಮ ಕಂಪ್ನಿಗಳೆಲ್ಲ ನಾವು ಕರ್ನಾಟಕದ ಹೊರಗೆ ತಗೊಂಡು ಹೋಗ್ಬಿಡ್ತೀವಿ ಅಂತ ಬೆದರಿಕೆ ಹಾಕ್ಬಿಟ್ರು. ತಕ್ಷಣ ಮುಖ್ಯಮಂತ್ರಿಗಳು ಅದನ್ನು ಇಲ್ಲ ಇಲ್ಲ ಅದನ್ನ ಪರಿಷ್ಕರಿಸಿ ಮತ್ತೆ ತರ್ತೀವಿ ಅಂತೇಳಿ ಕೈ ಬಿಟ್ಟರು, ಮುಗಿಸ್ಬಿಟ್ರು ಅದನ್ನು. ಇಲ್ಲಿ ತನಕ ಮತ್ತೆ ಆ ಮಸೂದೆನ ಮಂಡಿಸೋಕ್ಕೆ ಹೋಗಿಲ್ಲ. ಅಷ್ಟೊಂದು ದುರ್ಬಲರಾಗಿದ್ದೀವಿ ನಾವು, ಅಷ್ಟೊಂದು ದುರ್ಬಲರಾಗಿದ್ದೀವಿ. ಇನ್ನು ಮಹಿಳೆಯರ ಕತೆ, ಮಹಿಳೆಯರ ಮೇಲೆ ತಕ್ಕ ನಡೀತಕ್ಕಂಥ ದೌರ್ಜನ್ಯ, ಮಕ್ಕಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ಅದು ಉತ್ತರ ಭಾರತಕ್ಕೆ ಯಾವುದೇ ರೀತಿ ಕಡಿಮೆ ಇಲ್ದಂಗೆ ಕರ್ನಾಟಕದಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಏನು ಕಾರಣ, ಇದಕ್ಕೇನು ಪರಿಹಾರ? ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಹಾನಿಗೊಳಗಾದವರು, ದೌರ್ಜನ್ಯಕ್ಕೊಳಗಾದವರು, ಅನ್ಯಾಯಕ್ಕೊಳಗಾದವರು, ಬೇರೆ ಬೇರೆ ವರ್ಗಗಳು ಎಲ್ಲ ಒಟ್ಟುಗೂಡಿ ಒಂದು ಯೋಜನೆಯನ್ನು ತಯಾರು ಮಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಆ ನಿಟ್ಟಿನಲ್ಲಿ ಇವರೆಲ್ಲರೂ ಒಂದು ಕಾರ್ಯಗತರಾಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಏನೇನು ನಡೀತಾ ಇದೆ, ಏನೇನು ಆಗ್ತಾ ಇದೆ, ಏನು ಆಗಬೇಕಾಗಿದೆ, ಇದೆಲ್ಲವನ್ನು ಕುರಿತಂತೆ ತಮ್ಮೊಟ್ಟಿಗೆ ನಾನು ಕೆಲವು ವಿಚಾರಗಳನ್ನ ಹಂಚ್ಕೋತೀನಿ. ಅದಕ್ಕಾಗಿ ತಾವೆಲ್ಲರೂ ಈ ಒಂದು ವಿಡಿಯೋಗೆ ನೀವು ಸಬ್ಸ್ಕ್ರೈಬರ್ಸ್ ಆಗಿ, ಚಂದಾದಾರರಾಗಿ ಮತ್ತು ಶೇರ್ ಮಾಡಿರಿ. ಮುಂದಿನ ದಿನಗಳಲ್ಲಿ ಬೇರೆ ಟೈಟ್ಲಲ್ಲಿ ನವಕರ್ನಾಟಕ ನಿರ್ಮಾಣ ಒಂದು ಕಾರ್ಯಯೋಜನೆ ಅನ್ನೋ ಒಂದು ಟೈಟ್ಲಲ್ಲಿ ನಮ್ಮ ತಮ್ಮನ್ನೆಲ್ಲರನ್ನೂ ಭೇಟಿ ಮಾಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.